ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ಟಾಟಾ ಇಂಡಿಕಾ ಗಾಡಿ ಕಳ್ಸ್ಕೊಡಿದ್ರಿ, ಕಾರ್ ಗಾಡಿ ಸೇಲ್ಗಿದೆ ಅಂತ.
ಹಾಂ ಹೌದು ಸರ್, ಸೇಲಿಗಿದೆ ಸರ್.
ಓಕೆ, ಏನೈತೆ ರೀ ಮಾಡಲು?
ಎರಡು ಸಾವಿರದ ಹದಿನಾರು ಸರ್.
ಹದಿನಾರು ಮಾಡಲು.
ಹಾಂ.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
Single Owner, ನಾನು ತೊಗೊಂಡಿದ್ದು ಎರೆ ಇವಾಗ ಎರಡನೇದು, ಅಂದ್ರೆ ನಾನು ತೊ ಹೆಸ್ರಲ್ಲಿ ಮಾಡಿಸಿಲ್ಲ, ಹಂಗೆ ಇದೆ ಸರ್.
ಓಕೆ, Single Owner ಗಾಡಿ ಇರೋದು ನೀವು ತೊಗೊಂಡಿರ, ನೀವು ಸೆಕೆಂಡ್ ಓನರ್ ಆಗಬೇಕಾಗಿತ್ತು, ನೀವು ಹೆಸರಲ್ಲಿ ಮಾಡಿಸ್ಕೊಂಡಿಲ್ಲ ಇನ್ನೂವರೆಗೂ?
ಇನ್ನೂ ಮಾಡಿಸ್ಕೊಂಡಿಲ್ಲ ಸರ್.
ಓಕೆ, ಇವಾಗ ತೊಗೊಂಡವ್ರ ಹೆಸರಲ್ಲಿ ಆಗುತ್ತಾ? ಇವಾಗ ಸೆಕೆಂಡ್ ಓನರ್ ಅವರೇ ಆಗ್ತಾರಾ, ಯಾರು ತೊಗೊಂತಾರೆ?
ಹಾಂ ಹಾಂ ತೊಗೊದು ಆಗ್ತದೆ ಸರ್, ಪ hundred percent sir.
Okay sir, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಎರಡು ಲಕ್ಷ ಮೂವತ್ತು ಐದು ಸಾವಿರ ಓಡಿದೆ ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹಾಂ ಸರ್.
ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಾ?
ಹಾಂ, ಸೋ ಸೋರಮ್ದೇ ಸರ್ ಇದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿರಿ ಫ್ರಂಟು back side stepney?
ಏ hundred Percent sir ಟೈರ್ದು.
Okay, stepney ಐತ್ರಿ?
ಹಾಂ, ಸ್ಟೆಪ್ನಿ ಇದೆ, ಒಂದು ಟೈರ್ ಎಕ್ಸ್ಟ್ರಾ ಇದೆ ಸರ್.
ಸ್ಟೆಪ್ನಿ ಬಿಟ್ಟು ಮತ್ತೊಂದು ಟೈರ್ ಎಕ್ಸ್ಟ್ರಾ ಐತ್ರಿ?
ಹಾಂ ಇದೆ ಸರ್.
ಓಕೆ, ಟೋಟಲ್ ಆರು ಟೈರ್ ಐತ್ರಿ?
ಹಾಂ, ಟೋಟಲ್ ಐದು ಇದೆ ಸರ್.
ಐದು ಐತ್ರಿ?
ಹಾಂ ಹೌದು ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಲೈನಪ್ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್. ಅಂದ್ರೆ ಬ ಇದು ಡೋರ್ ಹತ್ರ ಸ್ವಲ್ಪ ಕ್ರಾಚ್ ಕ್ರಾಚ್ ಇದೆ ಸರ್, ಬಂಪರ್ ಹತ್ರ.
ಕ್ರಾಸ್ ಆಗೈತ್ರಿ?
ಹಾಂ ಅಷ್ಟೇ ಸರ್.
ಓಕೆ, ಇಂಜನ್ ಕಂಡೀಷನ್ ಎಲ್ಲ ಕರೆಕ್ಟ್ ಐತಲ್ಲ ರೀ?
ಏ ಕರೆಕ್ಟಾಗಿ ಇದೆ ಸರ್, ಬಂದು ನೋಡ್ಕೊಂಡು ಹೋಗಲಿ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆದ
ನಾನು ಆಯಿಲ್ ಸರ್ವಿಸ್ ಮಾಡಿಸೀನಿ ಸರ್, ಎಲ್ಲ ಮಾಡಿಸಿದ್ದೆ, ಒಂದು ಇಪ್ ಮೂವತ್ತು ಸಾವಿರ ರೂಪಾಯಿ ಆಯಿತು ಎಲ್ಲಟು, ಬ್ಯಾಟ್ರಿ ಇದು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲ ಇದು ಬುಟ್ಟೆ ನಾನು ಇಪ್ಪ ಇಪ್ಪ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಸರ್.
ರೇಟ್ ರೀ?
ಹಾಂ, ಟಾರ್ಗೆಟ್.
ಓಕೆ ಸರ್, ನಿಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾರ ಪ್ರಾಬ್ಲಮ್ ಇದೆಯಾ?
ಹಾಂ. ಏನಿಲ್ಲ ಸರ್.
ಕ್ಲಿಯರ್ ಐತ್ರಿ ಎಲ್ಲ?
ಎಲ್ಲ ಕ್ಲಿಯರ್ ಇದೆ ಸರ್, ಏನಿಲ್ಲ ಸರ್. ಶೋರೂಮ್ ಹೆಂಗಿದೆ ಹಂಗೆ ಬಂದಿದೆ, ಅಂದ್ರೆ ಡೆಂಟ್ ಕ್ರಾಚ್ ಅಷ್ಟೇ ಆಗಿದೆ ಸರ್.
ಹೌದ್ರಾ?
ಹಾಂ, ಅವರು ನಮ್ಮ ಪರಿಚಯ ಇದ್ದಾರೆ, ನಾನು ತೊಗೊಂಡಿದ್ದೆ ಸರ್, ನಾನು ಊರಿಗೆ ಹೋಗ್ತಾ ಇದ್ದೀನಿ ಅದಕ್ಕೆ.
ಅದಕ್ಕೆ ಮಾರಕತ್ತೀರಿ ಹೊಳ್ಳಿ ರೀ?
ಹಾಂ ಅದಕ್ಕೆ ಸರ್.
ಓಕೆ ಸರ್, ಮೈಲೇಜ್ ಏನು ಬರ್ತೈತೆ ರೀ ನಿಮ್ಮ ಕೈಯಾಗ?
ನಮ್ಮ ಮೈಲೇಜ್ ಅಂದರೆ ಇಲ್ಲಿ ಸಿಟಿ ಒಳಗೆ ಒಂದು ಇಪ್ಪತ್ತು ಬರ್ತದೆ ಸರ್.
ಹಾಂ.
ಇದು ಹೈವೇ ರೋಡಿಗೆ ಹೋದಂದ್ರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರ್ತದೆ ಸರ್.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಹಾಂ, ಎಲ್ಲ ಸಿಸ್ಟಮ್ ಕಂಪ್ನಿದು ಸಿಸ್ಟಮ್ ಇದೆ ಸರ್.
ಓಕೆ, ಸೀಟ್ ಕುಷನ್ ಐತೆಲ್ಲ ಕರೆಕ್ಟಾಗಿ ಐತಲ್ಲ ರೀ?
ಎಲ್ಲ ಕರೆಕ್ಟ್ ಇದೆ ಸರ್, ಬಂದು ನೋಡ್ಕೊಂಡು ಹೋಗಲಿ. ಫೋಟೋ ನಿಮ್ಗೆ ಹಾಕಿದ್ದೀನಿ ನೋಡಿ, ಅದೇ ಥರ ಇದೆ ಗಾಡಿ.
ಓಕೆ, ನಿಮ್ಮ ಗಾಡೀಲಿ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ಯಾರು ತೊಗೊಂತಾರೆ ಅವ್ರು ಆರಾಮಾಗಿ ಎಣ್ಣೆ ಹಾಕ್ಸ್ಕೊಂಬಿಟ್ಟು ಓಡಿಸ್ಕೋತ ಹೋಗ್ತಾರೆ.
ಹೆಂಗೇನು ಸರ್, ಒಂದು ಹತ್ತು ಸಾವಿರ ಕಿಲೋಮೀಟ್ರ್ ಓಡಿಸಲಿ ಸರ್, ಹೆಚ್ಚಿಗೆ ಓಡಿಸ್ಲಿ.
ಹ್ಞೂ ಹ್ಞೂ
ಏನು ಒಂದು ರೂಪಾಯಿ ಖರ್ಚಿಲ್ಲ ಸರ್.
ಓಕೆ ಸರ್.
ಎಲ್ಲ ಚೇಂಜ್ ಮಾಡ್ಸೀನಿ, ಅಮ್ರಮ್ ಬ್ಯಾಟ್ರಿ ಹಾಕಿದ್ದೀನಿ.
ಹಾಂ ರೀ.
ಅದು ನಾಲ್ಕು ವರ್ಷ ಬ್ಯಾಟ್ರಿ ಇದೆ ಸರ್.
ನಾಲ್ಕು ವರ್ಷ ಐತ್ರಿ?
ಹಾಂ, ನಾಲ್ಕು ವರ್ಷದ ಬ್ಯಾಟ್ರಿ ಇದೆ ಸರ್. ನಾಲ್ಕು ವರ್ಷ ಹೆಂಗಾನ ಮಾಡ್ಕೊಳ್ಳಿ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, F C insurance?
ಹಾಂ. F C insurance ಇಲ್ಲ ಸರ್, ಕಡ ತೊಗೊಂಡೋರ್ ಕಟ್ಕೋಬೇಕು. ರೋಡ್ ಟ್ಯಾಕ್ಸ್ ಕಟ್ಟಿದ್ದೀನಿ.
ತೊಗೊಂಡ್ರೆ ಓಕೆ, ರೋಡ್ ಟ್ಯಾಕ್ಸ್ ಒಂದು ಕಟ್ಟಿದ್ರೆ ಎಫ್ ಸಿ ಇನ್ಸೂರೆನ್ಸು ತೊಗೊಂಡ್ರೆ ಕಟ್ಕೋಬೇಕು ರೀ?
ಹಾಂ, ತೊಗೊಂಡೋರ್ ಕಟ್ಕೋಬೇಕು ಸರ್.
ಓಕೆ ಸರ್, ಏನು ಹೇಳಿ ಹಾಂ ರೀ.
ಹಾಂ, ಪರ್ಮಿಟ್ ಇದೆ. ಗಾಡಿ ಪರ್ಮಿಟ್ ಇದೆ ಸರ್ ಹಂಗೆ.
ಓಕೆ.
ಹಾಂ.
ಓಕೆ ಸರ್, ಎಲ್ಲ ಆಯಿತು. ಇವಾಗ ರೇಟ್ ಏನು ಹೇಳಿದ್ರಂದ್ರಿ ನೀವು?
ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಸರ್, ಲಾಸ್ಟ್ ಫೈನಲ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ನೀವು ತೊಗೊಂಡ್ಬಿಟ್ಟು ಒಂದು ವಾರ ಆಯಿತು, ನೀವು ಎಲ್ಲೇ ಊರಿಗೆ ಹೋಗ್ತೀರಂತ ಅಂದ್ಬಿಟ್ಟು ಇವಾಗ ಗಾಡಿ ಕೊಡ್ತಾ ಇದ್ದೀರಾ?
ಹಾಂ, ಹೌದು ಸರ್.
ಹೌದಾ?
ಹಾಂ, ಹೌದು ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳತ್ತಿರಲ್ಲ ಸರ್, ಇದರಲ್ಲಿ ಏನು ಹೆಚ್ಚು ಕಡಿಮೆ ಏನು ಆಗುತ್ತಾ?
ಏನಿಲ್ಲ ಸರ್.
ಹೆಚ್ಚು ಕಡಿಮೆ ಆಗಲ್ವಾ?
ನಾನು ಎಲ್ಲ ಆಯಿಲ್ ಸರ್ವಿಸ್ ಎಲ್ಲ ಮೂವತ್ತು ಸಾವಿರ ರೂಪಾಯಿ ಬಿಟ್ಟೀನಿ ಸರ್.
ಓಕೆ.
ಹೌದು ಸರ್.
ಫೈನಲ್ ರೇಟ್ ಏನು ಮಾಡ್ಬೇಕಂತೀರಿ ಸರ್? ಯಾಕಂದ್ರೆ ನೀವು ಹೇಳಿದ ರೇಟಿಗೆ ಸೇಲ್ ಆಗೋದು ಕಷ್ಟ ಆಗುತ್ತೆ. ಎರಡು ಸಾವಿರದ ಹದಿನಾರು ಮಾಡಲು, Single Owner, ಅದರಲ್ಲಿ ಎಫ್ ಸಿ ಇನ್ಸೂರೆನ್ಸ್ ಬೇರೆ ಲ್ಯಾಪ್ಸ್ ಇಟ್ಟಿದ್ದೀರಾ.
ಹಾಂ ಹೌದು. ಹಾಂ, ಹೌದು ಸರ್.
ಮತ್ತು ತೊಗೊಂಡ್ರು ಬೇರೆ ಕಟ್ಕೋಬೇಕಂತ ಹೇಳ್ತಿದ್ದೀರಾ. ಇವಾಗ ಏನು ನೀವೇ ಕಟ್ಕೊಡ್ತೀರಾ ಒಂದು ಇಪ್ಪತ್ತರಾಗ? ಏನು ಒಂದು ಇಪ್ಪತ್ತರಾಗ ಅವರೇ ಕೊಟ್ಬಿಟ್ಟು ನೀವು ಎಫ್ ಸಿ ಇನ್ಸೂರೆನ್ಸ್ ಬೇರೆ ಅವರೇ ಕಟ್ಕೋಬೇಕಂತ ಹೇಳತ್ತೀರಿ, ಯಾವ ಥರ ಕೊಡ್ತೀರಿ?
ಸರ್, ಎಲ್ಲ ಅವರೇ ಕಟ್ಕೊಳ್ಳಿ ಸರ್, ಒಂದು ಹದಿನೆಂಟು ಕೊಡಲಿ ಸರ್.
ಮತ್ತು ಏನು ಕಡಿಮೆ ಮಾಡ್ದಂಗೆ ಐತ್ರಿ ಸರ ನೀವು?
ಹಾಂ, ಇಲ್ಲ ಸರ್, ಅದು ಹಂಗೆ ಸರ್, ಅಲ್ಲಿ ಏನಿಲ್ಲ ಸರ್. ನಾವು ಎಲ್ಲ ಆಯಿಲ್ ಸರ್ವಿಸು ಎಲ್ಲ ಮೂವತ್ತು ಸಾವಿರ ರೂಪಾಯಿ ಬಿಟ್ಟೀನಿ ಸರ್.
ಏನು ಮಾಡಿದೆ ಸರ್ ಮೂವತ್ತು ಸಾವಿರ ರೂಪಾಯಿ ಕೆಲಸ ಗಾಡಿ ಒಳಗೆ?
ಆಯಿಲ್ ಸರ್ವಿಸು ಮತ್ತು ಇದು ಕ್ಲಚ್ದು ವೈರ್ ಕಟ್ಟಾಗಿತ್ತು, ಕ್ಲಚ್ ಕೇಬಲು.
ಹಾಂ. ಓಕೆ. ಓಕೆ.
ಹಾಂ, ಮತ್ತು ಇದು ಅದೇ ಎಲ್ಲ ಒಂದು ಬ ಇಂಜನ್ದು ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ ಸರ್, ಅಷ್ಟೆಲ್ಲ ಕೆಲಸ ಮಾಡಿದ್ರೆ ಅಂದ ಬಳಿಕ ನೀವು ಮೂವತ್ತು ಸಾವಿರ ರೂಪಾಯಿ ಅಮೌಂಟ್ ಹೋಗೋದಾದರೂ ಹ್ಯಾಂಗೆ ಹೋಗುತ್ತೆ ನೋಡಿ ಸರ್.
ಹಾಂ.
ನಾ ಹೇಳೋದು ಒಂದೇ ಬಯಸ್ತೀನಿ ನಿಮಗೆ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಹಾಂ. ಹಾಂ, ಸರಿ ಸರ್, ಓಕೆ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಲಾಸ್ಟ್ ಫೈನಲ್ ಅಂದ್ರೆ ಒಂದು ಒಂದು ಹದಿನೈದು ಕೊಡ್ತೀನಿ ಸರ್.
ಓಕೆ. ಓಕೆ, ತಮ್ಮ ಲೊಕೇಶನ್ ಗಾಡಿ ಇರುವಂಥದ್ದು?
ನಮ್ಮದು J P Nagar, Bengaluru, Royal school twenty four main road.
okay, ತಮ್ಮ ಕಾ Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ಕೊಡಿರಿ. ಹಾಂ, ನೀವು ಎಷ್ಟು ಖರ್ಚು ಮಾಡಿದ್ದೀರೋ ಓಕೆ, ನೀವು ಎಷ್ಟು ಖರ್ಚು ಮಾಡಿದಿರೋ ಅದು ನಿಮಗೆ ಗೊತ್ತಿರುತ್ತೆ, ನಾವು ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ.
ಹಾಂ, ಸರಿ ಸರ್, ನಿಮ್ಮ ಕಡೆಯಿಂದ ಬಂದಾರಂದ್ರೆ ಆಯ್ತು ಮಾಡಿ ಕೊಡ್ತೀನಿ ಸರ್. ಹಾಂ ಹಾಂ.
ಓಕೆ, ಬಂದವ್ರಿಗೆ ನೋಡ್ಕೊಡ ಕೊಡಿ ಅಂತ ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ನಾನು.
ಹಾಂ, ಹೌದು ಸರ್. ಅರ್ಜೆ ಅರ್ಜೆಂಟ್ ಹಾಂ, ಅರ್ಜೆಂಟ್ ಸಲ್ಯಾಕೆ ಸ್ವಲ್ಪ ಮಾರಿ ಹೋಗ್ತಾ ಇದ್ದೀನಿ, ಅದಕ್ಕೆ ಸರ್.
ಓಕೆ. ಹ್ಞೂ, ಓಕೆ ಸರ್, thank you ರೀ.
Okay, thank you sir.